देता है।
ಅರೆ ನಾಗಾಜಿ, कहाँ से हो, कैसे हो, ಎಲ್ಲಿಂದ ಬಂದಿದ್ದೀರಿ, ಹೇಗೆ ಕರ್ನಾಟಕದ ಕೋಟ್ಯಾಂತರ ಜನಗಳು, ಆ ಜನಗಳಲ್ಲಿ ನನ್ಗೊಬ್ಬನಿಗೆ ಈ ಒಂದು ಆಶೀರ್ವಾದ ಸಿಗುತ್ತೆ.
20 दे दो। 30 किलो का एक 10 बैग।
ಒಂದಾದ್ರೆ ಇಷ್ಟೂ ಜನ ನಾಗಸಾಧುಗಳ ಮಧ್ಯೆ ನಮ್ಮನ್ನು ಕರೆದು ಮಾತಾಡ್ತಾರೆ ಅಂದಾಗ ನಮ್ಮಲ್ಲಿ ಏನೋ ಸಮಥಿಂಗ್ ಇದೆ ಅಂತ. ಕೆಲವೊಂದು ಸಾಧನೆ ಮಾಡ್ಬೇಕಾಗುತ್ತೆ. ಕೆಲವೊಂದು ಸಾಧನೆ ಮಾಡಿದ್ರೆ ಗುರು ಕಣ್ಣಿಗೆ ಎದ್ದು ಕಾಣುತ್ತೆ ಅಂತ.
कौन सा?
ಆ ಸಾಧನೆ ಮಾಡಿದ್ಮೇಲೆ ನೋಡಿ, ಈ ವರ್ಷ ನಂಗೆ ಗುಣ ಕೊಟ್ಟಿದ್ದಾರೆ.
आटा 25 कर दो बस।
ಇದು ಹಾಕೊಳ್ಳೋದೇ ದೊಡ್ಡ ವಿಚಾರ. ಇದು ಸಿಗ್ಬೇಕು ಅಂತ ಹೇಳಿದ್ರೆ 12 ವರ್ಷ ಆದ್ಮೇಲೆ ಅಂತ ಕೇಳಿದ್ರಲ್ಲ, ಇದು ಬೇಕು. ಇದು ಬೇಕು ಅಂದ್ರೆ 12 ವರ್ಷ ವನವಾಸ ಬೀಳ್ಬೇಕು. ದೂನ ಹಾಕೊಳ್ಳೋದು ಅಂದ್ರೆ ಅಷ್ಟ್ ಸುಲಭ ಅಲ್ಲಪ್ಪ, ಬಹಳ ಕಷ್ಟ ಇದೆ ದೂನ ಹಾಕೊಳ್ಳೋದು. ಒಂದ್ ದೂನ ನಾನು ಕಾಸು ಕೊಟ್ಟು ಹಾಕೊಬೋದು, ಅದೇನು ತೊಂದ್ರೆ ಇಲ್ಲ. ಗುರು ಹಾಕ್ಸ್ಕೊಡ್ಬೇಕು. ಹೌದು ಬೇಟ, ನನ್ ಅದು ನಾವು
ಅದ್ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು ಇದು ನಿಮ್ ಗುರು ಕೊಟ್ಟಿದ್ದಾನ, ನೀವು ಕಾಸು ಕೊಟ್ಟು ಹಾಕೊಂಡಿದ್ರ?
ಅಖಾಡದಲ್ಲಿ ಇದೀವಿ. ಹಿಂದೆ ದೊಡ್ಡ ಅಖಾಡನೇ ಇದೆಯಲ್ಲ, ಮೈನ್ ಅಖಾಡದ್ದು. ಇವ್ರು ಎಲ್ಲಿ ಕೂತಿ ಎಲ್ಲಿ ನಿಂತಿರ್ತಾರೆ ಗುರುಗಳು, ಈ ಇದು ಮೇನ್ ಎಲ್ಲಿರುತ್ತೆ, ಇವ್ರದ್ದು ದೊಡ್ಡ ದೊಡ್ಡ ಇದೆಲ್ಲಿರುತ್ತೆ ಅದು ಆ ಕಡೆ. ಇಲ್ಲೆಲ್ಲ ಪಂಪ್ಲೇಟ್ ಆಗಿದೆ ನೋಡಿ, ಆನಂದ ಅಖಾಡ ನಾಗಸನ್ಯಾಸಿ ದೂನ ಅಂತ. ಪೂರ್ತಿ ಲೈನ್ ಪೂರ್ತಿ ಆನಂದ ಅಖಾಡದೇ ಇದು. ಹತ್ ಕಡೆಗೆಲ್ಲಾನು ಪೂರ್ತಿ ಬೇರೆಯವ್ರದ್ದು. ಆ ಮೂರ ಅಖಾಡದ್ದು ಹತ್ ಕಡೆ ಲೈನ್ ಬೀಳುತ್ತೆ.
ಒಟ್ಟು ಎಷ್ಟು ಅಖಾಡಗಳಿದಾವೆ ಬಾಬಾಜಿ?
13.
13 ಅಖಾಡಗಳು.